ಚಾತುರ್ಮಾಸ್ಯದ ಅವಧಿ ಪರಮ ಪವಿತ್ರವಾದಂತಹ ಕಾಲ ಪ್ರಾರಂಭವಾಗ್ತಾ ಇದೆ ಇಂದಿನ ಏಕಾದಶಿ ಶಯನಿ ಅನ್ನುವಂತಹ ಏಕಾದಶಿ ಭಗವಂತ ಇಂದಿನಿಂದ ನಾಲ್ಕು ತಿಂಗಳುಗಳ ಕಾಲ ಯೋಗ ನಿದ್ರೆಯಲ್ಲಿ ಅವನು ಆಸೀನಾಗಿರ್ತಾನೆ ಅಂತಹ ಯೋಗನಿದ್ರಾರೂಢನಾದಂತಹ ಪರಮಾತ್ಮನನ್ನ ನಾವು ಪ್ರಾರ್ಥಿಸುತ್ತ ಅವನ ಪ್ರೀತಿಗೋಸ್ಕರವಾಗಿ ಶಾಸ್ತ್ರ ಮತ್ತು ವೇದ ಪುರಾಣ ಇತಿಹಾಸಗಳಲ್ಲಿ ಹೇಳಿದ ರೀತಿಯಲ್ಲಿ ನಮ್ಮ ದೇಹದ ಶುದ್ಧಿಗೋಸ್ಕರವಾಗಿ ಏನು ಒಂದಾದಂತಹ ತಾಪ ಸಂಸ್ಕಾರ ಎಂಬುದಾಗಿ ಹೇಳಿದ್ದಾರೆ ಅಂತಹ ತಾಪ ಸಂಸ್ಕಾರ ಅಂದರೆ ಸುದರ್ಶನ ಮಂತ್ರದಿಂದ ಹೋಮವನ್ನು ಮಾಡಿ ಆ ಅಗ್ನಿಯಲ್ಲಿ ತಪ್ತವಾದಂತಹ ಭಗವಂತನ ಆಯುಧವಾದ ಚಕ್ರ ಶಂಕಗಳನ್ನ ನಮ್ಮ ಕಲಾಯಜ ಎಡಭುಜಗಳಲ್ಲಿ ಮಾತ್ರ ಧಾರಣೆ ಮಾಡಿಕೊಂಡು ಶ್ರೀಮದ ಆಚಾರ್ಯರು ಏನು ಹಾಕಿಕೊಟ್ಟಿದ್ದಾರೆ ಆ ಸಂಪ್ರದಾಯದ ಹಿನ್ನೆಲೆಯಲ್ಲಿ ನಮ್ಮ ಶ್ರೀಮಠದ ಶಿಷ್ಯರು ಭಕ್ತರು ಎಲ್ಲರೂ ಕೂಡ ಬಲ ಎಡಭುಜಗಳಲ್ಲಿ ಮಾತ್ರ ಈ ಯಾವ ಚಕ್ರ ಶಂಕಗಳನ್ನು ಧಾರಣೆ ಮಾಡಿಕೊಂಡು ನಮ್ಮ ದೇಹವನ್ನು ಶುದ್ಧಿ ಮಾಡಿಕೊಂಡು ತನ್ಮೂಲಕವಾಗಿ ಈ ಚಾತುರ್ಮಾಸ್ಯ ವ್ರತಕ್ಕೆ ನಮ್ಮ ದೇಹವನ್ನು ಅಣೆ ಮಾಡಿಕೊಂಡು ಈ ಚಾತುರ್ಮಾಸ್ಯದಲ್ಲಿ ಹೇಳಿದಂತಹ ಅನೇಕ ವ್ರತ ನಿಯಮಗಳು ದಾನ ಧರ್ಮಗಳು ಉಪವಾಸಗಳು ಭಗವತ್ ಪ್ರೀತಿಗೋಸ್ಕರವಾಗಿ ನಾವು ಆಚರಿಸಿ ಪುನೀತರಾಗಬೇಕು ಅಂತಹ ಪರಮ ಪವಿತ್ರವಾದಂತಹ ಶಯನಿ ಏಕಾದಶಿ ಇದು ಧಾರಣೆ ಅನ್ನುವಂತಹದ್ದು ಶಾಸ್ತ್ರ ಸಮ್ಮತವಾಗಿರತಕ್ಕಂಥದ್ದು ಸಂಪ್ರದಾಯ ಸಮ್ಮತವಾಗಿರ್ತಕ್ಕಂತಹದ್ದು ಇವುಗಳು ನಾವು ಅವಶ್ಯವಾಗಿ ಧಾರಣೆ ಮಾಡಬೇಕು ಈಗ ನಾವು ತೋರಿಸ್ತಾ ಇರುವಂತಹ ಮುದ್ರಿಕೆಗಳು ನಮ್ಮ ಶ್ರೀಮಠದ ಪ್ರಾಚೀನ ಪರಂಪರಾಗತವಾದಂತಹ ಶ್ರೀಮದ್ ಆಚಾರ್ಯರಿಂದ ಲಭ್ಯವಾದ ತೀರ್ಥರು ಜತೀರ್ಥರೇ ಬದಲಾದಂತಹ ಎತ್ತಿಣ್ಣರಿಂದ ಧಾರಣೆ ಮಾಡಿ ಅವರಿಂದ ಅವರ ಕಮಲಗಳಿಂದ ಸ್ಪೃಷ್ಟವಾದಂತಹ ಪರಮ ಪವಿತ್ರವಾದಂತಹ ಮುದ್ರಿಕೆಗಳು ಚಕ್ರಶಂಕಗಳು ಇದು ಸುವರ್ಣ ಮುದ್ರ ಮುದ್ರಿಕೆ ಪ್ರಾಚೀನ ಕಾಲದಿಂದಲೂ ಮಠದಲ್ಲಿ ಶ್ರೀಮದ್ ಆಚಾರ್ಯರಿಂದ ಕೊಡಮಾಡಲ್ಪಟ್ಟಂತಹ ಮುದ್ರಿಕೆಗಳನ್ನ ಕಾಲಕಾಲದಲ್ಲಿ ಅದಕ್ಕೆ ಕಾಯಕಲ್ಪವನ್ನು ಮಾಡುವ ಜೊತೆಯಲ್ಲಿ ಅದನ್ನ ವಿಶೇಷವಾಗಿ ಮಠದಲ್ಲಿ ಆರಾಧಿಸ್ತಾ ಬಂದಿದೆ ಅದೇ ರೀತಿಯಾಗಿ ರಜತ ಈ ಮುದ್ರಿಕೆಗಳು ಇವುಗಳು ಕೂಡ ಪರಂಪರಾಗತವಾಗಿ ಬಂದಿರತಕ್ಕಂಥದ್ದು ರಾಘವೇಂದ್ರ ಸ್ವಾಮಿಗಳವರೇ ಮೊದಲಾದಂತಹ ಶಾನಿ ಮಾಡಿಸಿಕೊಂಡ ಧಾರಾಣಿಸಿಕೊಂಡ ಮಾಡಲ್ಪಟ್ಟಂತಹದ್ದು ಮತ್ತು ಧಾರಣ ಮಾಡಿಸಿಕೊಳ್ಳಲ್ಪಟ್ಟಂತಹ ಮುದ್ರಿಕೆಗಳು ಇವುಗಳನ್ನ ನಮ್ಮ ಶ್ರೀಮಠದ ಶಿಷ್ಯರು ಭಕ್ತರು ಎಲ್ಲರೂ ಕೂಡ इत्र भावनायन्त धारणा माहि देहवन्ना शुद्धि होलिसबेक्कुमउदागे ಎಲ್ಲ ವಿಲೋಚನಯನ್ನು ಮಾಡ್ತಾ ಇದ್ದೇವೆ ನ ವಿದ್ಯಾಯೆ ಮಹಾಯತನ ಮೋನಮಹ ಚಿತ್ರೈ ಪದೈ ಚನಘೀ ರೀತಿ ವಾಚೀರ್ಮಾನೇ ರಖಂಡಿತೈಹಿ ಗುರುಭಾವಂ ವಿಜ್ಜೇಂತಿ ಭಕ್ತಿಶ್ರೀ ಇದೇ ತವ ಅಂತಿಕಲ್ಪದ ಕಲ್ಪೋಯಂ ತಥ್ಪಿಕಗೆಸರಿ ಜಾಸದೇಂತ ಕರುಣೋಯಾ ಸ್ಮರಿಸ್ಠಾ ಸಿದ್ಧಿಹಿ ಅप्पो विद्या निरಜ್ಞಾದಿ ಸದ್ಗುಣೋภาಕಾರಾನಂ